ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇತ್ತೀಚಿನ ಜನಕ್ಕೆ, ಇತ್ತೀಚಿನ ನವ ಪೀಳಿಗೆಗಳಿಗೆ ಇವು ಒಂದು ಕಥೆ ಅನ್ನೋ ಒಂದು ಮಟ್ಟಕ್ಕೆ ನಮ್ಮನ್ನು ಕೇಳುವಂಥ ನಿಟ್ಟಿನಲ್ಲಿ ನಮ್ಮ ಇವತ್ತು ಯುವ ಪೀಳಿಗೆ ಬೆಳೀತಾ ಇದೆ. ಆದರೆ ಇಲ್ಲಿ ಕೂತಂಥ ಅನೇಕ ಹಿರಿಯರನ್ನ ನೋಡಿದಾಗ ಅವ್ರಿಗೆ ಗೊತ್ತಿದೆ, ಇದರಿಂದಲೇ ನಾವು ಜೀವನವನ್ನು ಕಲ್ತಿದ್ದೀವಿ ಅನ್ನೋದನ್ನ ಇವತ್ತು ತಾವು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀವಿ. ಈ ಒಂದು ಸಂಸ್ಕಾರ ನಮ್ಮ ಸಮಾಜದಲ್ಲಿ, ನಮ್ಮ ಧರ್ಮದಲ್ಲಿ ಇವತ್ತು ಅನೇಕ ದಿಗ್ಗಜರು, ಮಹಾಪುರುಷರು, ಮಹಾತಪಸ್ವಿಗಳು ಇವತ್ತು ನೆನೆಸಿಕೊಂಡು ನಮಗೆಲ್ಲ ದಾರಿದೀಪವಾಗಿದ್ದಾರೆ. ಅದನ್ನು ನಾವು ಮುಂದುವರಿಸಿಕೊಂಡು ಹೋಗುವಂಥ ನಿಟ್ಟಿನಲ್ಲಿ ನಾವು ಧರ್ಮವನ್ನು ರಕ್ಷಣೆ ಮಾಡುವಂಥವ್ರಾಗಬೇಕು. ಆ ಧರ್ಮವನ್ನು ರಕ್ಷಣೆ ಮಾಡುವಂಥ ನಿಟ್ಟಿನಲ್ಲಿ ನಾವು ಯಾವುದೇ ಒಂದು ಸಂದರ್ಭ, ಕಟು ಸಂದರ್ಭ ಬಂದಾಗ ಕೂಡ ನಾವು ಹಿಂದೆ ಜರಿಬಾರ್ದು ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಾವೆಲ್ಲ ನೆನೆಯುತ್ತಿರುವಂಥ ಒಬ್ಬ ಪೂಜ್ಯರು. ಯಾಕಂದ್ರೆ ಕೇವಲ ಪೂಜ್ಯರಾಗಿರಲಿಲ್ಲ, ಈ ಮಾನವ ಕುಲಕ್ಕೆ ಇವತ್ತು ಮಾನವ ಕುಲವನ್ನೇ ಉದ್ಧಾರಗೊಳಿಸಿದಂಥ ಪೂಜ್ಯರನ್ನ ನೆನೆಯುವಂಥದ್ದು ಏನಿದೆ, ಇವತ್ತು ನಮ್ಮ ಮನದಾಳದಿಂದ ಅವ್ರನ್ನ ಸ್ಮರಣೆ ಏನು ಮಾಡ್ತೀವಿ, ಆ ಒಂದು ಸ್ಮರಣೆ ಇವತ್ತು ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೂಡ ಕಂಡು ತರುವಂಥ ಕೆಲಸ ಆಗತ್ತೆ ಅನ್ನೋ ಒಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ಇವತ್ತು ನಾವೆಲ್ಲ ಏನು ಒಂದು ಕಾಲದಲ್ಲಿ ನಾವು ಹೋಗ್ತಾ ಇದ್ದೀವಿ. ಇವತ್ತು ಬದಲಾವಣೆ ದಿನಗಳಲ್ಲಿ ಕಲಿಯುಗ ಅಂತ ಹೇಳ್ತೀವಿ ನಾವು. ಈ ಕಲಿಯುಗದಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಗುರುಗಳು ಹೇಳ್ತಾ ಇದ್ರು, ಶಾಸ್ತ್ರಿಗಳು, ವಿಭೂತಿ ಹಣೆ ಮೇಲೆ ಕಂಡ್ರೆ ಏನ್ ಹೇಳಿದ್ರಿ? ಅನ್ನದ ಬುಗಾಣಿ ಇದ್ದಂಗೆ. ಅದು ಅಣ್ಣ ಬಸವಣ್ಣನವರು 12ನೇ ಶತಮಾನದಲ್ಲೇ ನಮಗೊಂದು ಧರ್ಮವನ್ನ ಕಟ್ಟಿ ಇದಕ್ಕೆ ಎಲ್ಲ ರೀತಿ ಸಂಸ್ಕಾರವನ್ನು ಕೊಟ್ಟು ಇವತ್ತು ನಮ್ಮನ್ನ ಆ ವಿಭೂತಿ ಇಂದ್ರನೇ. ಇವತ್ತು ವಿಭೂತಿ ಅನ್ನೋದು ಬಹಳ ಸರಳವಾಗಿ ಜನಕ್ಕೆ ಕಾಣಬಹುದು. ಅದರಲ್ಲಿ ಇರುವಂತ ಶಕ್ತಿ ಏನಿದೆ ಅದನ್ನ ಅರ್ಥ ಮಾಡಿಕೊಂಡವನಿಗೆ ಗೊತ್ತು, ಅದನ್ನ ಹಚ್ಕೊಂಡವನಿಗೆ ಗೊತ್ತು ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಆ ಧರ್ಮ ಪಾಲನೆ ಮಾಡುವಂಥದ್ದು ಬಹಳಷ್ಟು ಜನ ನನಗೆ ಪ್ರಶ್ನೆ ಮಾಡ್ತಿರ್ತಾರೆ, ಏನ್ರಿ ಇತ್ತೀಚೆಗೆ ನೀವು ಹಣೆ ಮೇಲೆ ಬಹಳ ಚಂದ ವಿಭೂತಿ ಹಚ್ಕೊಂಡು ಬರ್ತಿರಲಿಲ್ಲ ಅಂತ ಹೇಳಿ. ಇಲ್ಲಪ್ಪ, ನನಗೂ ಸ್ವಲ್ಪ ತಡವಾಗಿ ಗೊತ್ತಾಯ್ತು. ಅದಕ್ಕೆ ತಡವಾದ್ರೂ ಕೂಡ ಇನ್ನೂ ತಡ ಮಾಡಿದ್ರೆ ಅದು ಬುದ್ಧಿಗೆಟ್ಟವರು ಅಂತಾರೆ. ಅದಕ್ಕೆ ಅದನ್ನು ತಡ ಮಾಡದೆ ಅದನ್ನು ರಕ್ಷಣೆ ಮಾಡ್ಕೊಂಡು ಹೋಗುವಂಥ ಕರ್ತವ್ಯವನ್ನು ನಾನು ಮಾಡ್ತಾ ಇದ್ದೀನಿ ಅನ್ನೋ ಮಾತನ್ನು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೇನೆ.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.